ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, KPSC Aspirants YouTube ಚಾನಲ್ಗೆ ನೀವು ಮೊದಲಿಗರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಈಗ ದಿನಾಂಕ 7-12-2024ರಂದು HK ಅಭ್ಯರ್ಥಿಗಳಿಗೆ 212 ಹುದ್ದೆಗಳಿಗೆ, 214 ಹುದ್ದೆಗಳಿಗೆ 212 ಅಭ್ಯರ್ಥಿಗಳಿಗೆ ಆದೇಶ ಪತ್ರವನ್ನು ಸಾರಿಗೆ ಮಂತ್ರಿಗಳು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ವಿತರಣೆ ಮಾಡುವವರಿದ್ದಾರೆ. ಸ್ನೇಹಿತರೆ, ನೀವು ನಿಮ್ಮ ಗೂಗಲ್ನಲ್ಲಿ BMTC ಅಂತ ಟೈಪ್ ಮಾಡಿದರೆ BMTCಯ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬಹುದು. ಅಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಅವರು ಹೊರಡಿಸಿರುವ ಆದೇಶ ನಿಮಗೆ ಸಿಗುತ್ತದೆ. Candidates selected for the post of conductor 371J are hereby informed to appear on 7/12/2024 at 8 AM at BMTC Central Office to collect offer of appointment ಅಂತಕ್ಕಂಥ ಅವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇದರ ಮೂಲಕ, ಅಂದರೆ ದಿನಾಂಕ 7 ಡಿಸೆಂಬರ್ 2024ರಂದು ನೀವು ಶಾಂತಿನಗರ ಮೇನ್ ಹೆಡ್ ಆಫೀಸ್ BMTCಗೆ ಭೇಟಿ ನೀಡಬೇಕು. ಅಲ್ಲಿ ನಿಮಗೆ ಒಂದು ಆದೇಶ ಪತ್ರವನ್ನು, ಅಪಾಯಿಂಟ್ಮೆಂಟ್ ಲೆಟರನ್ನು ಇವತ್ತು, ಅಂದರೆ ದಿನಾಂಕ 7-12-2024ರಂದು ಸನ್ಮಾನ್ಯ ಕರ್ನಾಟಕದ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ವಿತರಣೆ ಮಾಡುತ್ತಾರೆ. ಆ ಆದೇಶ ಪತ್ರವನ್ನು ಕೊಡುವುದರ ಮೂಲಕ 214 ಪೋಸ್ಟ್ಗಳಿಗೆ ಅನುಗುಣವಾಗಿ 212 ಅಭ್ಯರ್ಥಿಗಳನ್ನು ಅಫಿಷಿಯಲ್ ಆಗಿ ಇವತ್ತು BMTC conductor ಹುದ್ದೆಗೆ ಸೇರ್ಪಡೆಗೊಳಿಸಿಕೊಳ್ಳುತ್ತಾರೆ. ಈ ಒಂದು BMTC ನೋಟಿಫಿಕೇಷನ್ನಲ್ಲಿ ಆಯ್ಕೆ ಪ್ರಾಧಿಕಾರ ತುಂಬ ಕ್ಲಿಯರಾಗಿ ನಮಗೆ ಹೇಳಿದ್ದಾರೆ. ಅದೇನಂತ ಅಂದರೆ, ಈ 214 ಹುದ್ದೆಗೆ ಅರ್ಜಿ ಸಲ್ಲಿಸುವ HK ಅಭ್ಯರ್ಥಿಗಳು ಅವರಿಗೆ ಸೂಚನೆಗಳನ್ನು ನೀಡಿದ್ದಾರೆ. HK ಹಾಗೂ ನಾನ್ HK ಎರಡೂ ಕಡೆ ಸೆಲೆಕ್ಟ್ ಆದವರಿಗೆ ಇಲ್ಲಿ ಕ್ಲಿಯರಾಗಿ ಅವರು ಹೇಳಿದ್ದಾರೆ. ಸ್ಥಳೀಯ ವೃಂದ ಹಾಗೂ ಮಿಕ್ಕುಳಿದ ಎರಡು ವೃಂದಗಳಲ್ಲಿ ಆಯ್ಕೆಗೆ ಅರ್ಹತೆ ಹೊಂದಿದ್ದಲ್ಲಿ ಯಾವ ವೃಂದದ ಹುದ್ದೆಗೆ ಆಯ್ಕೆ ಬಯಸುತ್ತೀರಿ ಎಂಬ ಬಗ್ಗೆ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಅಂತ ಇಲ್ಲಿ ಹೇಳಿದ್ದಾರೆ. ಅವರು ಆದೇಶ ಪತ್ರ ವಿತರಿಸಿದ ನಂತರ ನಿಮ್ಮ ಒಂದು DDಯನ್ನು ತುಂಬಿಸಿಕೊಳ್ಳುತ್ತಾರೆ. ನಂತರ HKನಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳಿಗೆ ನಾನ್ HK ನೀವು ಬರಬಾರ್ದು ಅಂತ ಅವರ ಒಂದು ಮುಚ್ಚಳಿಕೆಯನ್ನು ನಿಮ್ಮ ಹತ್ತಿರ ಬರೆಸಿಕೊಳ್ಳುತ್ತಾರೆ. ಏಕೆಂದರೆ ಈ 214 ಹುದ್ದೆಗಳಲ್ಲಿ 150 ಅಭ್ಯರ್ಥಿಗಳು HKನಲ್ಲಿಯೂ ಆಯ್ಕೆಯಾಗಿದ್ದಾರೆ ಮತ್ತು ನಾನ್ HKನಲ್ಲಿಯೂ ಕೂಡ ಅವರು ಆಯ್ಕೆಯಾಗಿದ್ದರಿಂದ ಕೆಲವು ಜನ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಕೂಡ ಹೋಗಿದ್ದಾರೆ. ಅವರ ಹೆಸರು ನಾನ್ HK ಒಂದು ಲಿಸ್ಟ್ನಲ್ಲಿ ತೆಗೆಯುವುದಕ್ಕೋಸ್ಕರ ಅವರು ಒಂದು ಮುಚ್ಚಳಿಕೆಯನ್ನು ಬರೆಸಿಕೊಳ್ಳುತ್ತಾರೆ. ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, ಸ್ಥಳೀಯ ವೃಂದ ಹಾಗೂ ಮಿಕ್ಕುಳಿದ ವೃಂದ ಆಯ್ಕೆಗೆ ಅರ್ಹತೆ ಹೊಂದಿದ್ದಲ್ಲಿ ಯಾವ ವೃಂದ ಅಂತ ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತು ಇನ್ನು ಕೆಲವರು ಹೇಳುತ್ತಾರೆ, HK ಮೀಸಲಾತಿ ಏನಿದ್ದರೂ ಕೂಡ ನೇಮಕಾತಿಯಲ್ಲಿ ಮಾತ್ರ, ನಮಗೆ ಸೇವಾವಧಿಯಲ್ಲಿ ಆ ಒಂದು ಮೀಸಲಾತಿ ದೊರೆಯುವುದಿಲ್ಲ ಅಂತ ತಪ್ಪಾಗಿ ಭಾವಿಸಿಕೊಂಡಿದ್ದಾರೆ. ನೋಟಿಫಿಕೇಷನ್ನಲ್ಲಿ ಕೊಟ್ಟಿದ್ದಾರೆ, ಒಂದು ವೇಳೆ ಸ್ಥಳೀಯ ಅಭ್ಯರ್ಥಿಯು ಪ್ರಸ್ತುತ ನೇಮಕಾತಿಗೆ ಸಂಬಂಧಿಸಿದಂತೆ ಮಿಕ್ಕುಳಿದ ವೃಂದದ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡು ನೇಮಕಾತಿ ಹೊಂದಿದ್ದಲ್ಲಿ ಅಂತಹ ಅಭ್ಯರ್ಥಿಯು ಜಾರಿಯಲ್ಲಿರುವ ನಿಯಮದಂತೆ ತನ್ನ ಸೇವಾವಧಿಯಲ್ಲಿ ಅನುಚ್ಛೇದ 371J ಮೀಸಲಾತಿ ಸೌಲಭ್ಯಗಳನ್ನು ಪಡೆಯಲು ಅವಕಾಶವಿರುವುದಿಲ್ಲ ಎಂಬುದನ್ನು ಸ್ಪಷ್ಟೀಕರಿಸಲಾಗಿದೆ. ಅಂದರೆ HK ಅಭ್ಯರ್ಥಿಗಳು HK ಬಿಟ್ಟು ನಾನ್ HKನಲ್ಲಿ ನೀವು ನೇಮಕಾತಿಯನ್ನು ಹೊಂದಿದ್ದಲ್ಲಿ ನಿಮಗೆ 371J ಯಾವುದೇ ಮೀಸಲಾತಿ ಕೂಡ ದೊರೆಯುವುದಿಲ್ಲ ಅಂತ ಹೇಳಿದ್ದಾರೆ. ಅವರು ಅಭ್ಯರ್ಥಿಗಳು ತಪ್ಪಾಗಿ ಕಲ್ಪನೆ ಮಾಡಿಕೊಂಡಿದ್ದಾರೆ. HK ಮೀಸಲಾತಿ ನೇಮಕಾತಿಯಲ್ಲಿ ಅಷ್ಟೇ ಅಲ್ಲ, ಅವರ ಸೇವಾವಧಿಯಲ್ಲಿಯೂ ಕೂಡ ಅವರಿಗೆ ವಿವಿಧ ರೀತಿಯ ಪ್ರಮೋಷನ್ ಆಗಿರಬಹುದು ಹಾಗೂ ಟ್ರಾನ್ಸ್ಫರ್ಗಳಲ್ಲಿ ಮೊದಲು HK ಅಭ್ಯರ್ಥಿಗಳಿಗೆ ಮೊದಲ ಮೀಸಲಾತಿ ಎಂಬುದು ತಿಳಿದಿದೆ. ಸೇವಾವಧಿಯಲ್ಲೂ ಕೂಡ ಅನುಚ್ಛೇದ 371 ಮೀಸಲಾತಿ ಸೌಲಭ್ಯಗಳು ಇರುತ್ತವೆ ಎಂಬುದಕ್ಕೆ ಅವರು ಇಲ್ಲಿ ಸ್ಪಷ್ಟೀಕರಣ ನೀಡಿದ್ದಾರೆ.
HKನಲ್ಲಿ ಆಯ್ಕೆಯಾದ 212 ಅಭ್ಯರ್ಥಿಗಳಿಗೆ ಅಭಿನಂದನೆಗಳು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.